ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಒಂಬತ್ತನೇ ದಿನದ ಡಯಟ್ ಪ್ಲ್ಯಾನ್. ಮನೆಯಿಂದ ಹೊರಗಡೆ ಇದ್ದೇನೆ, ಹಾಗಾಗಿ ನಾನು ಉಳ್ಕೊಂಡಂತಹ ಜಾಗದಿಂದ ವಾಕ್ ಮಾಡ್ತಾ ಇದ್ದೀನಿ. ಅಲ್ಲಿಯ ಒಂದು ಪ್ರಕೃತಿ ಸೌಂದರ್ಯ ತುಂಬ ಚೆನ್ನಾಗಿದೆ. ಹೇಳ್ತೇನೆ ಇದು ಯಾವ ಜಾಗ ಅಂಥೇಳಿ. ಸುಂದರವಾದಂತಹ ಪ್ರಕೃತಿಯ ನೋಟ. ಇಲ್ಲಿಯೇ ಇವತ್ತು ನಾನು ಅಡುಗೆಯನ್ನು ಮಾಡಿದ್ದು. ಒಂದು ಗಂಟೆ ಸಮಯ ಅಡುಗೆಯನ್ನು ಮಾಡಿದೆ. ಬಿಸ್ಕೆಟನ್ನು ತಿಂದು ನೀರನ್ನು ಕುಡಿದು ವಾಕಿಂಗನ್ನು ಆರಂಭ ಮಾಡಿದ್ದೇನೆ. ಇಲ್ಲಿನ ಹೂಗಳನ್ನು ನೋಡಿ, ದಾಸವಾಳದ ಒಂದು ಬಗೆಯ ಹೂವಿತ್ತು ಇಲ್ಲಿ. ಅದೇ ಒಂದು ವಿಶೇಷವಾದಂತಹ ಬಣ್ಣ, ಜೊತೆಗೆ ಬೇರೆ ಬೇರೆ ಹೂಗಳನ್ನು ಸಹ ನೋಡಿದೆ. ಇದು ಎಷ್ಟು ಚೆನ್ನಾಗಿದೆ. ಪೂಜೆಗೆ ಸಾಮಾನ್ಯವಾಗಿ ಇದು ಮನೆಗಳ ಹತ್ರ ಬೆಳೆಸ್ತಾರೆ ಈ ಹೂವು. ಹೂವಿನ ಹೆಸರೇ ನೆನಪಾಗ್ತಾ ಇಲ್ಲ. ಇದರಲ್ಲಿ ಎರಡು ಬಣ್ಣ ಇದೆ ನೋಡಿ. ಇದು ಸ್ವಲ್ಪ ತಿಳಿ ಗುಲಾಬಿ ಬಣ್ಣ ಮತ್ತು ಬಿಳಿ ಎರಡದಿದೆ. ನಂದು ಬಟ್ಲು, ಹೌದು, ನಂದು ಬಿಳಿಯ ನಂದು ಬಟ್ಲು, ಐದು ದಡೆ ಐದು ದಳದ ನಂದು ಬಟ್ಲು. ಒಂದೇ ಒಂದು ಸುತ್ತಿನ ನಂದು ಬಟ್ಲು ಹೂವು. ಇವುಗಳನ್ನೆಲ್ಲ ನೋಡಿಕೊಂಡು ನಾನು ಬೆಳಗಿನ ನಡಿಗೆಯನ್ನು ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿದೆ ನಾವು ಉಳ್ಕೊಂಡಿದ್ದಂತಹ ಜಾಗ, ವಾತಾವರಣ. ಜೊತೆಗೆ ಒಂದು ಸ್ವಿಮ್ಮಿಂಗ್ ಪೂಲ್ ಸಹ ಇದೆ. ಇಲ್ಲಿ ಉಳ್ಕೊಂಡವ್ರಿಗೆ ಈಜು ಮಾಡೋದಕ್ಕೆ. ಪುಟ್ಟ ಮಕ್ಕಳೆಲ್ಲ ತುಂಬ ಓಡಾಡಿ ಈಜ್ತಾ ಇದ್ರು ಇವತ್ತು. ಕೆಳಗೆ ಬಂಡೆ ಹಾಸಿದ್ರಿಂದ ನಡೆಯೋದಕ್ಕೆ ತುಂಬ ಸುಲಭ. ದೊಡ್ಡ ದೊಡ್ಡ ಎಲೆಯ ಮನಿ ಪ್ಲಾಂಟ್ಗಳನ್ನು, ಬೇರೆ ಬೇರೆ ಹೂ ಗಿಡಗಳನ್ನು ಇಲ್ಲಿ ಹಾಕಿದರು. ಬಹಳ ಮನಸ್ಸಿಗೆ ಖುಷಿ ನೀಡುವಂತಹ ಜಾಗ ವಾಕ್ ಮಾಡೋದಕ್ಕೆ. ಒಂದು ಐದಾರು ಬಾರಿ ನಾನು ಇಲ್ಲಿ ವಾಕ್ ಮಾಡಿದೆ. ಮನಿ ಪ್ಲಾಂಟ್ ಎಷ್ಟು ಅಗಲವಾಗಿದೆ. ನಾವು ನೆಲದಲ್ಲಿ ಮನಿ ಪ್ಲಾಂಟನ್ನು ಹಾಕಿದ್ರೆ ತುಂಬ ಅಗಲವಾಗಿ ಬರುತ್ತೆ ಎಲೆಗಳು.
ಬೇರೆ ಬೇರೆ ಜಾತಿಯ ಪುಷ್ಪಗಳಿವೆ ಇಲ್ಲಿ. ಇಂಥ ವಾತಾವರಣದಲ್ಲಿ ನಡೆದಾಗ ನಮಗೆ ಸುಸ್ತು ಆಗಲ್ಲ, ಮತ್ತು ಬೇಸರನೂ ಆಗಲ್ಲ. ಅಲ್ಲಿ ಕಾರ್ಪೆಟನ್ನು ಹಾಸಿದ್ರು ಓಡಾಡಲಿಕ್ಕೆ. ಬೆಳಗಿನ ತಿಂಡಿ ದೋಸೆ ಮತ್ತು ಕಾಫಿ ಒಂದು ಪಂಜಾಬಿ ಡಾಬಾದಲ್ಲಿ. ಹಾಗೆಯೇ ಊಟವನ್ನು ಮಾಡಿದ್ವಿ. ರೋಟಿ ಮತ್ತು ಎರಡು ಬಗೆಯ ಕರ್ರಿಗಳನ್ನು ತಗೊಂಡಿದ್ವಿ. ಚೆನ್ನಾಗಿತ್ತು ರೋಟಿ ಕರ್ರಿ. ಆಮೇಲೆ ಒಂದು ಕೋಟೆನ ನೋಡೋದಕ್ಕೆ ಹೊರಟ್ವಿ ಊಟದ ನಂತರ. ಬೃಹತ್ ಕೋಟೆ. ಹಾಗೆ ಅಲ್ಲಿಂದ ಮುಂದೆ ಸಂಜೆ ಏಳು ಗಂಟೆ ಸುಮಾರಿಗೆ ಸಮುದ್ರ ತೀರದಲ್ಲಿ ಕಾಲವನ್ನು ಕಳ್ಕೊಂಡು ಸೂರ್ಯಾಸ್ತವನ್ನು ನೋಡ್ತಾ ಬಂದ್ವಿ. ಬಹಳ ಚೆನ್ನಾಗಿತ್ತು ಇಂದಿನ ದಿನ. ರಾತ್ರಿಗೆ ನಾನು ಒಂದು ಪೈನಾಪಲ್ ಜ್ಯೂಸನ್ನು ಕುಡಿದು ಇವತ್ತಿನ ದಿನಚರಿ ಅಥವಾ ಡಯಟ್ ಪ್ಲ್ಯಾನನ್ನು ಮುಗಿಸ್ದೆ. ಹಿತವಾದ ಮಿತವಾದ ಊಟ ಆರೋಗ್ಯಕ್ಕೆ ಒಳ್ಳೆಯದು.